Hi friends, welcome to Sahana Kairuchi. ಇವತ್ತು ನೋಡ್ರಿ ನಮ್ಮ ಟೇಸ್ಟಿ ಆದಂತಹ ಬೋಂಡಾ, ಅದ್ರ ಜೊತೆಗೆ ಸೂಪ್ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ ಇವಾಗ ಈ ಬೋಂಡಾ ಸೂಪ್ ಯಾವ ತರ ಮಾಡೋದು, ಅದ್ರ ಸಾಮಗ್ರಿ ಏನ್ ಬೇಕಂತ ನೋಡೋಣ. ಈಗ ಸಾಂಬಾರ್ ಮಾಡ್ಕೊಳಕ್ರಿ 1 ಕಪ್ ಆಗುವಷ್ಟೇ ಹೆಸರು ಬೇಳೆ ತಗೊಂಡಿದ್ ನೋಡ್ರಿ. ಈಗ ಇದನ್ನ ಒಂದು ಕುಕ್ಕರ್ ಒಳಗೆ ಹಾಕೊಳ್ಳೋಣ್ರಿ. ಇದ್ರೊಳಗೆ ಒಂದ್ ಸ್ವಲ್ಪ ನೀರ್ ಹಾಕಿ ಇದನ್ನ ಸ್ವಚ್ಛಾಗಿ ಒಂದ್ 2 ನೀರಲ್ಲಿ ತೊಳ್ಕೊಂಡು ನೋಡ್ರಿ. ಇದನ್ನ ಒಂದ್ 2 ಸೀಟಿ ಮಾಡಿಸ್ಕೊಳ್ಳೋಣ್ರಿ, ಅಂದ್ರೆ ಒಂದ್ ಹಣ್ಣಾಗಿ ಕುದಿಸ್ಕೊಳ್ಳೋಣ್ರಿ ಇದನ್ನ. ಇವತ್ ನೋಡ್ರಿ ನಾವು ಬೋಂಡಾ ಸೂಪ್ ಮಾಡಾಕ ಬೋಂಡಾ ಮಾಡ್ಕೋಬೇಕು ನೋಡ್ರಿ ಮೊದ್ಲಿಗೆ. ಅದಕ್ಕೋಸ್ಕರ ಉದ್ದಿನ ಬೇಳೆ ನೋಡ್ರಿ, ನಾವು ಒಂದ್ ಅರ್ಧ ಕೆಜಿ ಅಷ್ಟು ಉದ್ದಿನ ಬೇಳೆ, ಒಂದ್ ದೊಡ್ಡ ಬಟ್ಲ ಇದ್ರೆ ಪೂರ್ತಿ ಬಟ್ಲ ಆಗೋಷ್ಟು ಉದ್ದಿನ ಬೇಳೆ ಒಂದ್ 4ರಿಂದ 5 ಗಂಟೆಗಳ ಕಾಲ ನೀರೊಳಗೆ ನೆನೆಸಿಟ್ಟಿದ್ವಿ ರೀ. ಈಗ ಇದನ್ನ ಮಿಕ್ಸಿ ಒಳಗೆ ಹಾಕೊಂಡು ಪೂರ್ತಿ ರುಬ್ಕೊಳ್ಳೋಣ್ರಿ. ಇದ್ರೊಳಗೆ ಒಂದ್ ಸ್ವಲ್ಪ ನೀರ್ ಹಾಕಿ ರುಬ್ಕೋಬೇಕ್ರಿ ಇದನ್ನ. ಈಗ ನೋಡ್ರಿ ನಾವು ಉದ್ದಿನ ಬೇಳೆ ಈ ತರ ಪೂರ್ತಿ ಸಣ್ಣಗೆ ಹರ್ಕೊಂಡ್ಬಿಟ್ಟೇವಿ ನೋಡ್ರಿ. ಇದ್ರೊಳಗೆ ನೀರಿಗೆ ಏನು ಜಾಸ್ತಿ ಹಾಕ್ಬಾರ್ದ್ರಿ, ಒಂದ್ ಸ್ವಲ್ಪ ಹಾಕ್ಬೇಕು ನೋಡ್ರಿ, ಜಾಸ್ತಿ ನೀರ್ಗತೆ ಇರಬಾರ್ದ್ರಿ ಇದು. ಈ ತರ ಒಂದ್ ಹದದೊಳಗೆ ಪೂರ್ತಿ ರುಬ್ಕೊಂಡ್ಬಿಟ್ಟೇವಿ ನೋಡ್ರಿ. ಈಗ ಇದನ್ನ ಒಂದ್ ಪಾತ್ರೆ ಒಳಗೆ ತಕೊಳ್ಳೋಣ್ರಿ. ಈಗ ಇದನ್ನ ಪೂರ್ತಿ ಒಂದ್ ಪಾತ್ರೆ ಒಳಗೆ ತಕೊಂಡಾದ್ಮೇಲೆ ಒಂದ್ ಅರ್ಧ ಚಮಚದಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಹಾಗೇನೆ ಒಂದ್ ಚಿಟಿಕೆಯಷ್ಟು ಅಥವಾ ಒಂದ್ ಅರ್ಧ ಚಿಟಿಕೆಯಷ್ಟು ಇದನ್ನ ಹಾಕೊಳ್ಳೋಣ್ರಿ, ಕಾಳು ಮೆಣಸು ಪೌಡ್ರ್. ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ನೋಡ್ರಿ ಒಂದ್ ಸ್ವಲ್ಪ ಕಡಿಮೆನೇ ಹಾಕೋರಿ, ಯಾಕಂತಂದ್ರೆ ಸಾಂಬಾರ್ ಒಳಗೂ ಉಪ್ಪು ಹಾಕಿರ್ತೇವಲ್ರಿ, ಅದಕ್ಕೋಸ್ಕರ ಉಪ್ಪು ಒಂದ್ ಸ್ವಲ್ಪ ಕಡಿಮೆನೇ ಹಾಕೋರಿ. ಈಗ ಇದನ್ನೆಲ್ಲ ಈ ರೀತಿಯಾಗಿ ಪೂರ್ತಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ಥರ ನೋಡ್ರಿ ಉದ್ದಿನ ಬೇಳೆ ಜೊತೆ ಪೂರ್ತಿ ಈ ಥರ ಮಿಕ್ಸ್ ಆಗ್ಬೇಕು ನೋಡ್ರಿ ಅದು. ಇದನ್ನ ಇದೇ ಥರ 1 ನಿಮಿಷಗಳ ಕಾಲ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಬೋಂಡಾದಂತೂ ಪೂರ್ತಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ವಿಲ್ರಿ. ಈಗ ಅದನ್ನ ಫ್ರೈ ಮಾಡ್ಕೊಳಕ್ ನೋಡ್ರಿ ಒಂದು ಪಾತ್ರೆ ಒಳಗೆ ಎಣ್ಣೆ ಬಿಸಿ ಮಾಡಕ್ ಇಟ್ಕೊಂಡೇವ್ರಿ. ಈಗ ಇದ್ರೊಳಗ ಬೋಂಡಾ ರೆಡಿ ಮಾಡ್ಕೊಳ್ಳೋಣ್ರಿ. ಈ ಥರ ನೋಡ್ರಿ ಒಂದ್ ಸ್ವಲ್ಪ ಸ್ವಲ್ಪ ಹಿಟ್ಟು ಬಿಟ್ಕೋಬೇಕು ನೋಡ್ರಿ, ಸ್ವಲ್ಪ ಸಣ್ಣ ಸಣ್ಣ ಸೈಜ್ ಒಳಗೆ ಮಾಡ್ಕೋಬೇಕ್ರಿ ಈ ಬೋಂಡಾ. ಈ ಥರ ನೋಡ್ರಿ ಒಂದೊಂದಾಗಿ ಬೋಂಡಾ ಎಣ್ಣೆಯಲ್ಲಿ ಬಿಟ್ಕೊಳ್ಳೋಣ್ರಿ. ಎಣ್ಣೆ ಮೊದಲಿಗೆ ಹೈ ಫ್ಲೇಮ್ ಪೂರ್ತಿ ಬಿಸಿ ಮಾಡ್ಕೋಬೇಕ್ರಿ. ಬಿಸಿ ಮಾಡ್ಕೊಂಡಾದ್ಮೇಲೆ ಬೋಂಡಾ ಹಾಕೋವಾಗ ಗ್ಯಾಸಿನ ಫ್ಲೇಮ್ ಮೀಡಿಯಮ್ ಮಾಡ್ಬೇಕ್ರಿ. ಆ ಥರ ಮಾಡ್ಕೊಂಡು ಚಲೋತ್ನಾಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ಇದನ್ನ ನೋಡ್ರಿ ಪೂರ್ತಿ ಹಾಕಿ 1 ನಿಮಿಷಗಳ ಕಾಲ ಆದ್ಮೇಲೆ ಇದನ್ನ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಈ ಥರ ನೋಡ್ರಿ ಮತ್ತೊಂದು ಸೈಡ್ ಬೇಯಿಸ್ಕೊಳ್ಳೋಣ್ರಿ ಇದನ್ನ. ಈ ಥರ ನೋಡ್ರಿ ಚಲೋತ್ನಾಗಿ ಹೊಳಿಸಿ ಹಾಕೊಂತ ಇದನ್ನ ಒಂದ್ 3ರಿಂದ 4 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ, ಫ್ರೈ ಮಾಡ್ಕೊಳ್ಳೋಣ್ರಿ. ಚಲೋತ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗ್ಬೇಕು ನೋಡ್ರಿ, ಅವು ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆ ಥರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಮ್ಮ ಬೋಂಡಾ ನೋಡ್ರಿ ಎಷ್ಟು ಮಸ್ತಾಗಿ ಫ್ರೈ ಅದು ನೋಡ್ರಿ. ಕಲರ್ ನೋಡ್ರಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ಬಂದೈತ್ರಿ. ಹಾಗೇನೆ ಸೈಜ್ ನೋಡ್ರಿ ಒಂದ್ ಸ್ವಲ್ಪ ದೊಡ್ಡ ಕೂಡ ಆಗಿದಾವ್ರಿ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಬೇಕು ನೋಡ್ರಿ ಹಿಟ್ಟು. ಈಗ ನೋಡ್ರಿ ಇದನ್ನ ಒಂದ್ ಪ್ಲೇಟ್ ಒಳಗೆ ತಕೊಳ್ಳೋಣ್ರಿ ಪೂರ್ತಿ ಬೋಂಡಾ. ಇದನ್ನ ಒಟ್ಟ ಒಂದ್ 3ರಿಂದ 4 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡೇವಿ ನೋಡ್ರಿ.
ಈಗ ನೋಡ್ರಿ, ನಾವು ಹೆಸರು ಬೇಳೆ ಒಂದ್ 2ರಿಂದ 3 ವಿಸಲ್ ಮಾಡಿಸ್ಕೊಂಡಿವಿ ನೋಡ್ರಿ. ಈ ಥರ ಪೂರ್ತಿ ಹಣ್ಣಾಗಿ ಕುದಿಬೇಕು ನೋಡ್ರಿ ಅವು, ಅಂದ್ರೆ ಸಾಂಬಾರ್ ಟೇಸ್ಟಿಯಾಗಿ ಆಗತ್ರಿ. ಈ ಥರ ಪೂರ್ತಿ ಹಣ್ಣಾಗಿ ಕುದಿಸ್ಕೋಬೇಕು ನೋಡ್ರಿ. ಕುದಿಸ್ಕೊಂಡು ನೋಡ್ರಿ, ಈಗ ಪೂರ್ತಿ ಇದನ್ನ ಮ್ಯಾಶ್ ಮಾಡ್ಕೊಳ್ಳೋಣ್ರಿ, ಅಥವಾ ಕಡ್ಗೋಲ್ ತಗೊಂಡು ಕಟ್ಕೋಬಹುದು ನೋಡ್ರಿ ಫ್ರೆಂಡ್ಸ್. ಈಗ ಬೋಂಡಾ ಅಂತೂ ರೆಡಿ ಆದ್ವು ರೀ. ಈಗ ಸೂಪ್ ಮಾಡ್ಕೊಳಕ್ ನೋಡ್ರಿ, ಹೆಸರು ಬೇಳೆ ಅಂತೂ ಕುದಿಸ್ಕೊಂಡಿವ್ರಿ. ಈಗ ಸಾಂಬಾರ್ ರೆಡಿ ಮಾಡ್ಕೊಳಕ ಒಂದ್ ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಇದ್ರೊಳಗ 1.5 ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಈಗ ಎಣ್ಣೆ ಪೂರ್ತಿ ಬಿಸಿ ಆತ್ರಿ. ಇದ್ರೊಳಗ 1 ಚಮಚದಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಜೀರಿಗೆ ಒಂದ್ ಸ್ವಲ್ಪ ಚಟಪಟ ಅನ್ಬೇಕು ನೋಡ್ರಿ. ಅವಾಗ ಇದ್ರೊಳಗ ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಒಂದ್ 4 ಹಸಿಮೆಣಸಿನ್ಕಾಯಿ ನೋಡ್ರಿ, ಈ ತರ ಒಂದ್ರೊಳಗೆ 2 ಕಟ್ ಮಾಡಿ ಉದ್ದಗೆ ಕಟ್ ಮಾಡಿ ತಗೊಂಡೇವ್ರಿ. ಈಗ ಇದ್ರೊಳಗ ಕರಿಬೇವು ಹಾಕೊಳ್ಳೋಣ್ರಿ. ಒಂದ್ 10ರಿಂದ 12 ಎಲೆ ಕರಿಬೇವು ಹಾಕೊಳ್ಳೋಣ್ರಿ. ಈಗ ಇದ್ರೊಳಗ 1 ಇಂಚಿನಷ್ಟು ಹಸೆ ಶುಂಠಿನ ಈ ತರ ತುರಿದ್ಬಿಟ್ಟು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಚಲೋತ್ನಾಗ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಹಿಂಗ್ ಹಾಕೊಳ್ಳೋಣ್ರಿ. ಹಿಂಗದಿಂದ ಟೇಸ್ಟ್ ಚಲೋ ಆಗುತ್ತೆ ನೋಡ್ರಿ. ಈ ತರ ಒಂದ್ ಸ್ವಲ್ಪ ಹಿಂಗ್ ಹಾಕೊಳ್ಳೋಣ್ರಿ. ಇದ್ರೊಳಗ್ ನೋಡ್ರಿ, ಇವಾಗ 1 ಚಮಚದಷ್ಟ ಜೀರಿಗೆ ಹಾಗೇನೆ 1 ಚಮಚದಷ್ಟ ಕಾಳು ಮೆಣಸು ನೋಡ್ರಿ. ಅವೆರಡೂನು ಈ ತರ ಪುಡಿ ಮಾಡಿ ಹಾಕೊಳ್ಳೋಣ್ರಿ. ಕಾಳು ಮೆಣಸು ಮತ್ತು ಜೀರಿಗೆ ಒಂದೊಂದ್ ಚಮಚ ತಗೊಂಡು ಚಲೋತ್ನಾಗಿ ಒಂದ್ ಸ್ವಲ್ಪ ತೆರಿ ತೆರಿಯಾಗಿ ಕುಟ್ಕೋಬೇಕ್ರಿ, ಇಲ್ಲಾಂದ್ರೆ ಪೌಡರ್ ಆದ್ರೂ ಮಾಡ್ಕೋಬಹುದು ನೋಡ್ರಿ. ಮಾಡಿ ಆ ಪುಡಿನ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಅದನ್ನು ಕೂಡ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಅರಿಶಿನ ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಚಮಚದಷ್ಟು ಅರಿಶಿನ ಹಾಕೊಳ್ಳೋಣ್ರಿ.
ಟೊಮಾಟೊ.
ಈಗ ನೋಡ್ರಿ ಟಮಾಟಿ ಹಾಕೊಳ್ಳೋಣ್ರಿ. ಒಂದ್ ದೊಡ್ಡ ಸೈಜ್ ಟಮಾಟಿ ಈ ತರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಈ ತರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ 1 ಕಪ್ ಆಗುವಷ್ಟು ನೋಡ್ರಿ ಹಸೆ ಕೊಬ್ಬರಿನ ಈ ತರ ತುರಿದ್ಬಿಟ್ಟು ಹಾಕೊಳ್ಳೋಣ್ರಿ. ಹಾಕಿ ನೋಡ್ರಿ, ಇದನ್ನ ಈ ರೀತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನ 1 ನಿಮಿಷಗಳ ಕಾಲ ಚಲೋತ್ನಾಗಿ ಲೋ ಫ್ಲೇಮ್ ಒಳಗ ಈ ತರ ಮಿಕ್ಸ್ ಮಾಡ್ಕೊಂತಾನೆ ಬೇಯಿಸ್ಕೊಳ್ಳೋಣ್ರಿ. ಈಗ 1 ನಿಮಿಷ ನಾವು ಚಲೋತ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ರೀ, ಇವಾಗ ಇದ್ರೊಳಗ ನಾವು ಬೇಳೆ ಏನ್ ಕುದಿಸ್ಕೊಂಡು ಇಟ್ಕೊಂಡಿದ್ವಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ನೀರ್ ಸಮೇತನ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ, ಪೂರ್ತಿ ಬೇಳೆ ನೀರ್ ಸಮೇತನ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಇದನ್ನ ಈ ರೀತಿಯಾಗಿ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ತರ ನೋಡ್ರಿ, ನಾವೇನ್ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀರಿ ಅದ್ರ ಜೊತೆ ಈ ಬೇಳೆ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದ್ರೊಳಗೆ ಈಗ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಇದು ನೋಡ್ರಿ ಜಾಸ್ತಿ ಗಟ್ಟಿ ಇರಬಾರ್ದ್ರಿ, ರಸಂ ಹದ ಇಲ್ಲಾಂದ್ರೆ ಸೂಪ್ ಹದದೊಳಗೆ ಇರ್ಬೇಕು ನೋಡ್ರಿ ಇದು. ಇದ್ರೊಳಗೆ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಒಂದ್ ಸ್ವಲ್ಪ ನೀರ್ ಗತಿ ಇರ್ಬೇಕ್ರಿ ಇದು. ನೀರ್ ಹಾಕಿ ಇವಾಗ ಒಂದ್ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ. ಇದನ್ನ ಚಲೋತ್ನಾಗಿ ಕುದಿಬೇಕು ನೋಡ್ರಿ ಸಾಂಬಾರ್ ಪೂರ್ತಿ, ಆ ತರ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ಸಾಂಬಾರ್ ಪೂರ್ತಿ ಕುದಿ ಬರತೈತ್ರಿ. ಈಗ ಇದೇ ತರ ನಾವ್ 2 ನಿಮಿಷಗಳ ಕಾಲ ಪೂರ್ತಿ ಕುದಿಸ್ಕೊಂಡಿವ್ರಿ ಇದನ್ನ ಚಲೋತ್ನಾಗಿ. ಈಗ ಲಾಸ್ಟಿಗೆ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕೊಳ್ಳೋಣ್ರಿ.
ಈಗ ನೋಡ್ರಿ, ಉಪ್ಪೆಲ್ಲ ಹಾಕಿದ್ಮೇಲೆ ಇದನ್ನ 1 ನಿಮಿಷಗಳ ಕಾಲ ಕುದಿಸ್ಕೊಂಡಿರಿ. ಮತ್ತೆ ಈಗ ಲಾಸ್ಟಿಗೆ ನೋಡ್ರಿ, ಇದಕ್ಕೆ ಒಂದು ಮೇನ್ ಇಂಗ್ರೀಡಿಯೆಂಟ್ ಹಾಕೊಳ್ಳೋಣ್ರಿ. ಅದೇನಪ್ಪಾ ಅಂತಂದ್ರೆ ಹಾಲು ನೋಡ್ರಿ ಫ್ರೆಂಡ್ಸ್. ಈ ಸಾಂಬಾರಿಗೆ ಲಾಸ್ಟಿಗೆ ಈ ಥರ ಗ್ಯಾಸ್ ಬಂದ್ ಮಾಡೋಕ್ಕಿಂತ ಮುಂಚೆ ಹಾಲು ಹಾಕೊಳ್ಳೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ ನೋಡ್ರಿ ಸಾಂಬಾರು. ಈ ಥರ ನೋಡ್ರಿ, ಹಾಲು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಡ್ಬೇಕು ನೋಡ್ರಿ. ನೀವು ಹಾಲು ಇಷ್ಟಪಡೋದಿದ್ರೆ ಹಾಕೋರಿ, ಇಲ್ಲಾಂದ್ರೆ ಬೇಡ ಅಂತಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು ನೋಡ್ರಿ. ಈಗ ನೋಡ್ರಿ, ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ, ನಮ್ಮ ಬೋಂಡಾ ಎಷ್ಟು ಮಸ್ತಾಗಿ ರೆಡಿ ಆಗಿವು. ಹಾಗೇನೆ ಸಾಂಬಾರ್ ಕೂಡ ರೆಡಿ ಆಗೈತ್ರಿ. ಈ ಬೋಂಡಾ ಈ ತರ ಆಗ್ಬೇಕು ನೋಡ್ರಿ. ಕೈಯಿಂದ ಈ ತರ ಮುರಿದ್ರ ಮುರಿಬೇಕು ನೋಡ್ರಿ ಫ್ರೆಂಡ್ಸ್. ಇವು ಗಟ್ಟಿ ಆಗ್ಬಾರ್ದ್ರಿ, ಈ ತರ ಫುಲ್ ಸಾಫ್ಟ್ ಆಗಿ ಆಗ್ಬೇಕ್ರಿ ಇದು. ನಾವ್ ಏನ್ ಇಂಗ್ರೀಡಿಯೆಂಟ್ ತೋರ್ಸಿವಿಲ್ರಿ ಅದನ್ನ ಅಷ್ಟೇ ಹಾಕಿ ಮಾಡಿದ್ರೆ ನೀವು ಇದೇ ತರ ಸೇಮ್ ಆಗ್ತಾವ ನೋಡ್ರಿ. ಅಂದ್ರೆ ಸೂಪ್ ಒಳಗೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವ್ರಿ ಬೋಂಡಾ. ಈ ತರ ಆಗ್ಬೇಕ್ರಿ, ಕೈಯಿಂದ ಮುರಿದ್ರೆ ಮುರಿಬೇಕು ನೋಡ್ರಿ ಬೋಂಡಾ. ಈಗ ನೋಡ್ರಿ, ನಾನು ಒಂದ್ ಬಟ್ಟಲ್ದೊಳಗ ಒಂದ್ 4 ಬೋಂಡಾ ಹಾಕೊಂಡೇನ್ರಿ. ಈ ಬೋಂಡಾ ಹಾಕಿ ನೋಡ್ರಿ, ಇದ್ರ ಮೇಲ್ಗಡೆ ಈ ತರ ಸೂಪ್ ಹಾಕೋಬೇಕು ನೋಡ್ರಿ. ಸಾಂಬಾರ್ ನಾವೇನ್ ರೆಡಿ ಮಾಡಿ ಇಟ್ಕೊಂಡೇವಲ್ರಿ, ಆ ಸಾಂಬಾರ್ ಈ ತರ ಹಾಕೋಬೇಕು ನೋಡ್ರಿ. ಈ ತರ ತಿಂದ್ರನ ಟೇಸ್ಟ್ ರೀ ಇದು. ಈ ತರ ಬೋಂಡಾ ಮತ್ತು ಸಾಂಬಾರ್. ಈ ತರ ನೋಡ್ರಿ, ಇದನ್ನ ಒಂದ್ 2 ನಿಮಿಷಗಳ ಕಾಲ ಇದೇ ತರ ಬಿಡೋಣ್ರಿ. ಅಂದ್ರ ಬೋಂಡಾ ಪೂರ್ತಿ ಸಾಂಬಾರ್ ಹಿಡ್ಕೋಬೇಕು ನೋಡ್ರಿ, ಅವಾಗನ ಟೇಸ್ಟ್ ಆಗ್ತಾವ್ರಿ. ಇವತ್ತಿನ ನಮ್ ಗೆಸ್ಟ್ ನೋಡ್ರಿ ನಮ್ ನಜ್ಮಾಪ, ಹಾಗೇನೆ ಹಿರಮ್. ಹಿರಮ್ ಮತ್ತು ಅವ್ರ ಮಮ್ಮಿ ನೋಡ್ರಿ. ಹಿರಮ್, ಹೇ ಹಿರಮ್, ಹೆಂಗಾಗೈತಿ bondasoup? ಈಗ ಟೇಸ್ಟ್ ಮಾಡತ್ತಾರಿ ಅವರು, ಟೇಸ್ಟ್ ಮಾಡಿ ಹೇಳ್ತಾರ್ರಿ. ಚಲೋ ಆಗೈತೆ ನಜ್ಮಾಪ.
ಮಸ್ತ್. ಇರು ನೋಡ ತಿಂದ.
ಹಿರಮ್ಗೆ ಒಂದ್ ಸ್ವಲ್ಪ ಬಿಸಿ ಹಚ್. ಈಗ ಇಲ್ಲಿ ನೋಡ್ರಿ, ನಮ್ bondasoup ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ನೀವು ಕೂಡ ಮನಿ ಒಳಗೊಮ್ಮೆ ಈ ಥರ bondasoup ಟ್ರೈ ಮಾಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗೈತ್ರಿ ಇದು. ನೀವು ಆಲೂ ಬೋಂಡಾ ತಿಂತೀರಲ್ರಿ, ಅದಕ್ಕಿಂತನೂ ಟೇಸ್ಟ್ ಆಗೈತಿ ನೋಡ್ರಿ ಇದು. ನೀವು ಅದನ್ನ ಮರ್ತ ಬಿಡ್ತೀರಿ ಇದು ಏನಾದರೂ ಒಂದ್ಸಲ ಟ್ರೈ ಮಾಡಿದ್ರೆ, ಆ ಥರ ಟೇಸ್ಟ್ ಆಗೈತ್ರಿ ಇದು. ಇವತ್ತು ನಾವು ಮಾಡಿದ bondasoup ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆಯೇ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡಿರಿ.